ಶ್ರೀ ಡಿ.ಜಿ. ಶಾಂತನಗೌಡ ಇವರು ಹೊನ್ನಾಳಿ ತಾಲೂಕಿನ ಬೆನಕನಹಳ್ಳಿ ದೊಡ್ಡ ಗೌಡ ಮನೆತನದಲ್ಲಿ ಹುಟ್ಟಿ, ಹುಬ್ಬಳ್ಳಿಯಲ್ಲಿ BSc ಪದವಿ ಪಡೆದು, ಮಾಜಿ ಶಾಸಕ ಡಿ.ಜಿ. ಬಸವನಗೌಡ ಇವರೊಂದಿಗೆ ರಾಜಕೀಯ ಅನುಭವ ಪಡೆದು, ನಂತರ 1999, 2013, 2023 ಮೂರು ಬಾರಿ ಶಾಸಕರಾಗಿ ತಮ್ಮದೇ ಆದ ಸಾರ್ವಜನಿಕ ಸೇವೆ ಸಲ್ಲಿಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಡಿ. ದೇವರಾಜ್ ಅರಸು ಅವರ ಉಳುವವನೇ ಭೂಮಿ ಒಡೆಯ ಯೋಜನೆ ಜಾರಿಗೆ ತಂದ ಸಂದರ್ಭ ಎಳ್ಳಷ್ಟು ಅಂಜದೆ ಅಳುಕದೆ ತಮ್ಮ ಕುಟುಂಬ ಒಡೆತನದಲ್ಲಿದ್ದ 3000 ಎಕರೆ ಜಮೀನನ್ನು ಭೂರಹಿತರಿಗೆ ನೀಡಿದ ಹೆಗ್ಗಳಿಕೆ ಇವರಿಗೆ ಸಲ್ಲುತ್ತದೆ. ಹೊನ್ನಾಳಿ ಪಟ್ಟಣದಲ್ಲಿರುವ ಪಶುವೈದ್ಯ ಆಸ್ಪತ್ರೆ ವಿಶಾಲವಾದ ನಿವೇಶನ ನೀಡಿದ್ದಾರೆ. 2023ರಲ್ಲಿ ಮೂರನೇ ಬಾರಿಗೆ ಆಯ್ಕೆಯಾಗಿ ಸಚಿವ ಸ್ಥಾನ ಕೇಳಬಹುದಾಗಿತ್ತು. ಅದಕ್ಕಾಗಿ ಯಾವುದೇ ಲಾಬಿ ಮಾಡದೆ ಶಾಂತ ಸ್ವಭಾವದಿಂದಲೇ ತಮ್ಮ ಬೇಡಿಕೆ ಇಟ್ಟಿದ್ದಾರೆ. ಇವರ ನಿಸ್ವಾರ್ಥ ಸೇವೆ ಗುರುತಿಸಿ ತಾಲೂಕು ಪತ್ರಕರ್ತರ ಸಂಘ ಇವರ ಸಜ್ಜನಿಕೆ ಹಾಗೂ ಶಾಂತ ಸ್ವಭಾವಕ್ಕೆ ಶಾಂತಿ ದೂತ ಪ್ರಶಸ್ತಿ ತಾಲೂಕು ಪತ್ರಕರ್ತರ ಸಂಘ ನೀಡಿ ಗೌರವಿಸುತ್ತಿದೆ. ಧನ್ಯವಾದಗಳು.